ದಿಢೀರನೆ ಚಿನ್ನಯ್ಯ ಬಂದಾಗ ಅವರ ಹಿಂದೆ ಮಹೇಶ್ ಶೆಟ್ಟಿ ಮತ್ತು ಅವರ ಬಳಗನೇ ಇತ್ತು. ಆದರೆ ಅದೇ ವ್ಯಕ್ತಿ ಉಲ್ಟಾ ಹೊಡೆದು ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಗ್ಯಾಂಗ್ ಒಬ್ಬರು ಅವ್ರ ಜೊತೆ ಇರಲೇ ಇಲ್ಲ. ಜಾಮೀನು ಕೊಟ್ಟು ಕೂಡ ಅವನ್ನ ಬಿಡಿಸ್ಕೊಂಡು ಬರಲೇ ಇಲ್ಲ. ಅವನೀಗ ಜಾಮೀನಿಂದ ಹೊರಗಡೆ ಬಂದಿದ್ದಾನೆ. ಮಹೇಶ್ ಶೆಟ್ಟಿ ಮತ್ತು ಅವರ ಗ್ಯಾಂಗಿನ ವಿರುದ್ಧ ಜೀವ ಬೆದರಿಕೆಯ ದೂರನ್ನು ಕೊಡೋಕ್ಕೆ ಹೋಗ್ತಾ ಇದ್ದಾನೆ. ಈ ಎಲ್ಲ ಬೆಳವಣಿಗೆಗಳನ್ನು ಯಾವ ರೀತಿ ವಿಶ್ಲೇಷಣೆ ಮಾಡ್ಬೋದು?
ಕೊಲೆ ಮಾಡುವಂತಹ, ಅವನ ಜೀವಕ್ಕೆ ಕುತ್ತು ತರುವಂಥ ಕೆಲಸವನ್ನು ಹೋರಾಟಗಾರರು ಯಾಕೆ ಮಾಡಕ್ಕೆ ಹೋಗ್ತಾರೆ? ಹೋರಾಟಗಾರರಿಗೆ ಒಂದು ವಿಳಾಸ ಇದೆ. ಹೋರಾಟಗಾರರು ಸಾರ್ವಜನಿಕ ವಲಯದಲ್ಲಿ ಕಾಣಿಸ್ಕೊಳ್ಳುವಂಥವರು. ಅವರು ಈ ರೀತಿಯ ತಪ್ಪುಗಳನ್ನ ಮಾಡಲಿಕ್ಕೆ ಚಾನ್ಸಸ್ಸು ಇಲ್ಲ. ಅವರು ಭಯೋತ್ಪಾದಕರಲ್ಲ ಅಥವಾ ಎಲ್ಲೋ ಬಚ್ಚಿಟ್ಟುಕೊಂಡು ಹೋರಾಟ ಮಾಡುವಂಥವರಲ್ಲ, ಅಂಡರ್ವರ್ಲ್ಡಲ್ಲಿ ಇರುವಂತಹ ವ್ಯಕ್ತಿಗಳಲ್ಲ.
ಜೀವ ಬೆದರಿಕೆಯ ದೂರನ್ನು ಚಿನ್ನಯ್ಯ ಕೊಟ್ಟಿರೋದ್ರಿಂದ ಹೋರಾಟಕ್ಕೆ ಹಿನ್ನಡೆ ಆಗಿದೆಯಾ?
ಏನೇನೂ ಇಲ್ಲ. ಇವೆಲ್ಲವೂ ಹೆಂಗೆ ಅಂತಂದರೆ, ಒಂದು ಬೆಚ್ಚುಗೊಂಬೆಯನ್ನು ನೀವು ಎಷ್ಟು ದಿನ ಇಡ್ಬೋದು? ಒಂದು ಬೆಚ್ಚುಗೊಂಬೆಯನ್ನು ತಂದು ಹೊಲದಲ್ಲಿ ಇಟ್ಟರೆ ಎಷ್ಟು ದಿವಸ ಆನೆಗಳು ಅದನ್ನು ನೋಡಿ ಹೆದರ್ಕತ್ತವೆ? ಮೊದಲನೇ ದಿನ ಏನೋ ಸ್ವಲ್ಪ ವಿಚಿತ್ರವಾಗಿದೆಯಲ್ಲ ಅಂತ ನೋಡ್ತವೆ, ಎರಡನೇ ದಿನ ಸ್ವಲ್ಪ ಹತ್ರ ಬರ್ತವೆ, ಆಮೇಲೆ ಮೂರನೇ ದಿನ ಕೇರೆ ಮಾಡಲ್ಲ ಇವನ್ನ. ಈ ಥರದ ಬೆಚ್ಚುಗೊಂಬೆಗಳು ಮ್ಯಾಕ್ಸಿಮಮ್ ಏನು ಸರ್ ಮಾಡ್ತಾರೆ ಇವರು? ಹಾಲು ಕುಡಿದ ಮಕ್ಕಳೇ ಇವತ್ತು ಬದುಕಲ್ಲ ಅಂದಾಗ ಇನ್ನು ಆಲ್ಕೋಹಾಲ್ ಕುಡಿದವ್ರು ಬದುಕ್ತಾರ? ಇವರು ಅದೇ ಥರ ಮಾಡ್ತಿರುವಂಥದ್ದು. ಎಲ್ಲ ಮಾಡಿರುವಂತಹ ಅನ್ಯಾಯಿಗಳೇ, ಅನ್ಯಾಯಕಾರಿ ಜನರೇ ಇವತ್ತು ಗಟ್ಟಿಯಾಗಿ ನಿಂತ್ಕೊಳ್ತಾ ಇರುವಂಥದ್ದು. ಏನೂ ಅಪರಾಧ ಮಾಡದೇ ಇದ್ದಾಗ ಯಾಕಾದ್ರೂ ಅವರು ಶಿಕ್ಷೆಗೆ ಒಳಗಾಗ್ತಾರೆ ಹೇಳಿ? ಯಾಕೆ ಹೆದರ್ಕೋತಾರೆ ಹೇಳಿ? ಯಾಕೆ ಜನ ಅವರ ಜೊತೆಯಲ್ಲಿ ಇದ್ದಾರೆ ಅಂತಲೇ ನಾನು ಇವತ್ತು ಆಶಿಸುವಂಥದ್ದು ಮತ್ತು ನಂಬಿರುವಂಥದ್ದು.
ಈಗ ಚಿನ್ನಯ್ಯ ಕ್ರಮೇಣವಾಗಿ ಉಲ್ಟಾ ಹೊಡಿತಾ ಇರೋದರ ಹಿಂದೆ ಇನ್ನೊಬ್ಬ ಪ್ರಬಲರ ಕೈವಾಡ ಇದೆ ಅನ್ನೋ ಅನುಮಾನ ಏನಾದ್ರು ಇದೆಯಾ?
ಅಲ್ಲ, ಅವನು ಅಲ್ಲಿಂದ ಈ ಕಣದಿಂದ ಹೊರಗಡೆ ಹೋಗ್ತಾನೇ ಇಲ್ಲ, ಅವನಿಂದ ಇನ್ನಷ್ಟು ಹೇಳಿಕೆಗಳನ್ನ ತಗೊಳ್ತಾ ಇದ್ದಾರೆ, ಅವನು ಇನ್ನೊಂದು ಕಂಪ್ಲೇಂಟನ್ನು ಕೊಡ್ತಾ ಇದ್ದಾನೆ ಅಂತಂದರೆ ಖಂಡಿತವಾಗಲೂ ಇದು ಪ್ರಬಲವಾದಂತಹ ಒಂದು ಚಿಹ್ನೆನೇ, ಇದು ಒಂದು ಗುರುತು ಇದೆ. ಏನು ಅಂತಂದರೆ ಅವನ ಹಿಂದೆ ಯಾರೋ ಕಾಣದ ಶಕ್ತಿಗಳು ಕೆಲಸ ಮಾಡ್ತಾ ಇದ್ದಾವೆ. ಅವನಿಗೆ ಶಕ್ತಿ ತುಂಬ್ತಾ ಇರೋದೇ ಯಾವುದೋ ಒಂದು ಹೊರ ಹಿಂದಿನ ಶಕ್ತಿ. ಅದೇನು ಅಂತೇಳಿ ತನಿಖಾ ತಂಡದವರೇ ಕಂಡುಹಿಡಿಯಬೇಕು. ಯಾಕೆ ಇವನು ಇಷ್ಟೊಂದು ವಿಚಿತ್ರವಾಗಿ ಆಡ್ ಆಡ್ತಾ ಇದ್ದಾನೆ? ಯಾಕೆ ಮೊದಲು ಬಂದಾಗ ಅವನು ಒನ್ ಸಿಕ್ಸ್ಟಿ ಫೋರ್ಗೆ ಹೋದ? ಯಾಕೆ ಇವಾಗ ಉಲ್ಟಾ ಮಾತಾಡ್ತಿದ್ದಾನೆ? ಅವನಿಗೆ ಅಷ್ಟೊಂದು ತೊಂದರೆಗಳಿದ್ದಿದ್ರೆ ಅವತ್ತೇ ಹೇಳಬೇಕಾಗಿತ್ತು, ಅವತ್ತು ಹೇಳಿರಲಿಲ್ಲ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟಲ್ಲಿ ಹೇಳಲ್ಲ. ಯಾವಾಗ ಇಂಟರೋಗೇಷನ್ ತಗೊಳ್ತಾರೆ, ತನಿಖೆಗೆ ಅವನ್ನ ತಗೊಳ್ತಾರೆ, ನ ತದನಂತರದಲ್ಲಿ ಅವನ ಹೇಳಿಕೆಗಳು ಬದಲಾವಣೆ ಆಗ್ತಾ ಇರೋದನ್ನ ನಾವು ಗಮನಿಸಬೇಕು.
ಹಾಗಾದರೆ ಒಂದು ತನಿಖೆ ಪ್ರಾರಂಭ ಆದ ಮೇಲೆ ತನಿಖಾ ತಂಡದಲ್ಲಿರೋರಿಂದ ಅವನು ಬದಲಾವಣೆ ಆಗಿರಬೇಕು, ಇಲ್ಲ ಅವನು ಬರಬೇಕಾದ್ರೆ ಅವನಿಗೆ ಪೂರ್ವಯೋಜಿತವಾಗಿ ನೀನು ಹಿಂಗೆ ಹೋಗು, ಹಿಂಗೆ ಹೋಗು, ಇದೇ ರೀತಿ ಮಾಡಿದ್ರೆ ಈ ಹೋರಾಟ ಒಂದು ಬಂದಾಗುತ್ತೆ, ಮುಚ್ಕೋತಾರೆ ಬಾಯಿನ ಅನ್ನುವಂಥದ್ದು ಒಂದು ಯೋಚನೆ ಇರ್ಬೋದು. ಅದೊಂದು ಯೋಜನೆ, ಪ್ರಾಜೆಕ್ಟ್ ಇರ್ಬೋದು. ಯಾಕೆ ಅಂತಂದರೆ ಇವೆಲ್ಲ ತುಂಬ ದೂರಗಾಮಿ ಯೋಚನೆಗಳು. ಅಧಿಕಾರ ಇರುವಂಥವರು ತುಂಬಾ ಪಳಗಿರ್ ಪಳಗಿರುವಂತಹ ಕ್ರಿಮಿನಲ್ಗಳು ಮಾಡುವ ರೀತಿ ನೀತಿಗಳಿವು. ತುಂಬ ಒಂದು ಒಂದು ಹತ್ತು ವರ್ಷಕ್ಕಾಗುವಷ್ಟು ಮುಂದೆಯೇ ಅವರು ಇವೆಲ್ಲವನ್ನು ಯೋಚನೆ ಮಾಡ್ತಾರೆ. ಸಂಪತ್ತಿನ ಕ್ರೋಢೀಕರಣದಲ್ಲಿ ತೊಡಗಿಸ್ಕೊಂಡಂತಹ ವ್ಯಕ್ತಿಗಳು ಯಾರ್ಯಾರು ಆಗ್ಬೋದು? ಅವರು ರಾಜಾದಿರಾಜರೇ ಆಗಿದ್ದರು ಮೊದಲ ಕಾಲದಲ್ಲಿ, ನಂತರದಲ್ಲಿ ಬ್ರಿಟಿಷರು ಬಂದಿರ್ತಾರೆ. ಅಥವಾ ಈಗ ನಮ್ಮ ಈ ಬ್ರಿಟಿಷರು ಎಲ್ಲ ರಾಜಾದಿರಾಜರು ಇವ್ರದ್ದು ಕ್ರಾಸ್ ಬ್ರೀಡ್ ಥರದ ಜನಗಳು ಈಗ ನಮ್ಮನ್ನು ಆಳ್ವಿಕೆ ಮಾಡ್ತಾ ಇರುವಂಥದ್ದು. ಇವರೆಲ್ಲ ಯಾರಿಗೂ ಕಡಿಮೆ ಇಲ್ಲ ಇವರು. ಆವಾಗ ವಿಷಕನ್ಯರನ್ನೇ ಬಿಡ್ತಾಯಿದ್ರು. ವಿಷಕನ್ಯರನ್ನು ಕಳಿಸುವಂಥದ್ದು, ಅವರನ್ನು ಬೆಳೆಸುವಂಥದ್ದು ಚಾಣಕ್ಯನ ಅರ್ಥಶಾಸ್ತ್ರ ಮತ್ತು ರಾಜನೀತಿಯಲ್ಲಿ ಎಲ್ಲದರಲ್ಲೂ ಇದರೊಂದು ಅಧ್ಯಾಯ ಇದೆ. ಯಾರ್ಯಾರನ್ನ ಯಾವ ಯಾವಾಗ ಬಳಸಬೇಕು, ಹೇಗೆ ಬಳಸಬೇಕು, ಹೇಗೆ ಮತ್ತೆ ಇನ್ನೊಂದು ರಾಜ್ಯವನ್ನು ಕಬಳಿಸ್ಲಿಕ್ಕೆ ಈ ಹೆಣ್ಣುಮಕ್ಕಳನ್ನ ಬಿಡಬೇಕು, ವಿಷಕನ್ಯರನ್ನ ಬಿಡಬೇಕು ಅನ್ನುವಂಥದ್ದನ್ನು ಅವತ್ತು ಚಾಣಕ್ಯನೇ ಹೇಳ್ಕೊಟ್ಟಿದ್ದಾನೆ. ತದನಂತರದ ರಾಜಕೀಯದಲ್ಲಿ ಸೀಕ್ರೆಟ್ ಏಜೆನ್ಸಿಗಳು ಕೂಡ ಕೆಲಸ ಮಾಡ್ತಾ ಬರ್ತಾರೆ. ಸೀಕ್ರೆಟ್ ಏಜೆಂಟ್ಗಳನ್ನ ಗೊತ್ತೇ ಆಗಲ್ಲ ಅವನು ಎಲ್ಲಿರ್ತಾನೆ ಅಂತ, ನಮ್ಮೊಳಗೆ ಸೇರ್ಕೊಂಡಿರ್ತಾನೆ, ವರ್ಷಾನುಗಟ್ಟಲೆ ನಮ್ಮಲ್ಲಿ ಕೆಲಸ ಮಾಡಿರ್ತಾನೆ. ಅದು ಇವತ್ತಿಗೂ ಕೂಡ ಇದೆ. ನೀವು ಅದನ್ನೆಲ್ಲ ತಿಳ್ಕೊಳ್ಬೇಕಾದ್ರೆ ನಾವು ರಷ್ಯನ್ ಪಾಲಿಟಿಕ್ಸ್ ಇದೆಯಲ್ವಾ, ಆ ಸಂದರ್ಭದಲ್ಲಿ ಎಷ್ಟು ಸೀಕ್ರೆಟ್ ಏಜೆಂಟ್ಸ್ ಕೆಲಸ ಮಾಡಿದ್ದಾರೆ ರಷ್ಯನ ಚಿತ್ರಣ ಮಾಡಲಿಕ್ಕೆ ಅಂತ ಹೇಳೋದನ್ನ ನಾವು ನೋಡ್ಬೋದು. ಅಥವಾ ಯುರೋಪಿಯನ್ ಕ್ರಾಂತಿ ಸಂದರ್ಭದಲ್ಲಿ ನಾವು ನೋಡ್ಬೋದು. ಭಾರತ ದೇಶದಲ್ಲೂ ಕೂಡ ಏಜೆಂಟ್ಸ್ ಎಷ್ಟು ಮೆಟಿಕ್ಯುಲಸ್ ಆಗಿ ಅವ್ರ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ ಅಂತ ಹೇಳೋದನ್ನ ನೋಡ್ಬೋದು. ಈ ರೀತಿ ದೊಡ್ಡ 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 ಕಥೆಗಳು ಈ ಕಾನ್ಸ್ಪಿರಸಿ ಮಾಡುವಂಥದ್ದು, ಅಂದರೆ ಕ್ರೋಢೀಕರಣಕ್ಕೋಸ್ಕರ, ಅಧಿಕಾರ ಮತ್ತು ಸಂಪತ್ತಿನ ಕ್ರೋಢೀಕರಣಕ್ಕೋಸ್ಕರ ಯಾರು ನಿಂತಿದ್ದಾರೆ ಅವರು ಇವೆಲ್ಲವನ್ನು ಕೂಡ ಮಾಡ್ತಾ ಬರ್ತಾರೆ. ಒಬ್ಬನ್ನ ತೆಗಿಬೇಕು ಅಂತಂದರೆ ಅದಕ್ಕೊಂದು ವ್ಯವಸ್ಥೆ ಮಾಡ್ತಾರೆ, ಭಾಳ ಸೀಕ್ರೆಟಾಗಿ ನಡೆದಿರುತ್ತೆ, ಗೊತ್ತೇ ಆಗಲ್ಲ. ಅದೇ ರೀತಿಯಾಗಿ ಒಬ್ಬರನ್ನ ಇಳಿಸ್ಬೇಕು ಅಂತಂದರೆ ಅದಕ್ಕೆ ಅಲ್ಲೂ ಒಂದು ಏನೋ ಒಂದು ತಂದು ಯಾವುದೋ ಒಂದು ವಿಚಿತ್ರವಾದ ಶಕ್ತಿಗಳು ಕೆಲಸ ಮಾಡ್ತಿದ್ದು ಗೊತ್ತೇ ಆಗಲ್ಲ. ಅವರೆಲ್ಲ ಮಾಡಿರುವಾಗ ಚಿನ್ನಯ್ಯ ಏನು ಲೆಕ್ಕ ಹೇಳಿ, ಚಿನ್ನಯ್ಯನೂ ಕೂಡ ಅದೇ ರೀತಿಯಾಗಿ ಒಬ್ಬ ಸೀಕ್ರೆಟ್ ಏಜೆಂಟಾಗಿಯೂ ಕೂಡ ಬಳಸಿರುವ ಎಲ್ಲ ಸಾಧ್ಯತೆಗಳಿರ್ತವೆ. ಅಂದರೆ ಅವರು they have to save their skin. ಅದಕ್ಕೆ ಇವಾಗ ವಿಷವನ್ನು ತೆಗಿಬೇಕು ಅಂದರೆ ಮತ್ತೊಂದು ವಿಷವನ್ನು ಕಳಿಸುವಂತ. ಅಂದರೆ ತನಗೆ ವಿಷ ಹತ್ಕೋತಾ ಇದೆ ಅಂತ ಭಯ ಬಂದಾಗ ಅದಕ್ಕೆ ಏನು ಕೊಡ್ತೀರಿ ನೀವು? ವಿಷವನ್ನೇ ಇಂಜೆಕ್ಷನ್ ಮೂಲಕ ಕೊಡುವಂಥದ್ದು ಒಂದು, ಅದನ್ನು ನ್ಯೂಟ್ರಲ್ ಮಾಡಬೇಕು ಅಂತಂದರೆ, ಈಗ ತನ್ನ ಮೇಲಿರುವ ಆರೋಪವನ್ನು ಅಲ್ಲಗಳಿಬೇಕು ಅಂತಂದರೆ ಮತ್ತೊಬ್ಬನನ್ನೇ ತಂದು ನಿಲ್ಲಿಸಿ ಅವನು ನಮ್ಮ ಮೇಲೆ ಆರೋಪ ಮಾಡುವಂಗೆ ಮಾಡಿ, ಅದು ಹೌದು ಹೌದು ಅಂತ ಹೇಳುವಂಗೆ ಮಾಡಿ, ಕೊನೆಗೆ ಅದು ಇಲ್ಲ ಅಂತ ಅನ್ನಿಸ್ಬಿಟ್ರೆ ಅದು ಪುಸ್ ಪಟಾಕಿ ಥರ ಆಗ್ಬಿಡುತ್ತೆ. ಎಲ್ಲರೂ ಆಕಾಶ ನೋಡ್ಕೊಂಡು ನಿಂತ್ಕೋಬೇಕಾಗತ್ತೆ, ಹಿಂಗಾಗೋಯ್ತಲ್ಲ ಅನ್ನುವಂಥದ್ದು. ಬಟ್ ಅದೆಲ್ಲ ಜಾಸ್ತಿ ದಿವಸ ನಡೆಯಲ್ಲ. ನ್ಯಾಯದ ಮುಂದೆ ಯಾವುದೂ ಇಲ್ಲ ಸರ್. ನ್ಯಾಯ ನೀವು ಸ್ವಲ್ಪ ಹೊತ್ತು ಮಾತ್ರ ಸೂರ್ಯನ ನೀವು ಏನೋ ಹೀಗೆ ಒಂದು ತಟ್ಟೆ ಹಿಡಿದ ತಕ್ಷಣ ಸೂರ್ಯನೇ ಇಲ್ಲ ಅನ್ನೋಕ್ಕಾಗಲ್ಲ. ನೀವು ಹಿಡ್ಕೊಂಡಿದ್ದೀರಿ ಅಷ್ಟೇ ತಟ್ಟೆನ, ಆದರೆ ಸೂರ್ಯ ಬೆಳಗ್ತಾ ಇರೋದು ರೀತಿಯೇ ಬೇರೆ ಇಡೀ ಪ್ರ ಇಡೀ ಪ್ರಪಂಚಕ್ಕೆ. ಅದೇ ರೀತಿಯಾಗಿ ನ್ಯಾಯವೂ ಕೂಡ.
ಒಟ್ಟಾರೆ ನಿಮ್ಮ ಮಾತಿನ ತಾತ್ಪರ್ಯ, ಚಿನ್ನಯ್ಯನನ್ನು ಸೀಕ್ರೆಟ್ ಏಜೆಂಟಾಗಿ ಯಾರೋ ಬಳಸ್ಕೊಂಡಿರೋ ಸಾಧ್ಯತೆ ಇದೆ ಎನ್ನುವುದಾ?
ಹೌದು ಹೌದು. ಇದನ್ನು ತನಿಖೆ ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಗೊತ್ತಾಗುತ್ತೆ ಯಾಕೆ ಬಂದ ಅವನು, ಯಾಕೆ ಆ ರೀತಿಯಾದಂತಹ ಸ್ಟೇಟ್ಮೆಂಟ್ ಕೊಡ್ತಾ ಬಂದ, ಯಾಕೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಡುವಂಥ ಸಂದರ್ಭದಲ್ಲಿ ಅವನು ಇವೆಲ್ಲವನ್ನು ಕೂಡ ಹೇಳಿರಲಿಲ್ಲ, ತದನಂತರದಲ್ಲಿ ಯಾಕೆ ತನಿಖಾ ತಂಡದವರು ಅವನು ವಶಕ್ಕೆ ತಗೊಂಡಾದ ಮೇಲೆ ಏನು ಇಂಟರೋಗೇಷನಿಗೆ ತಗೊಳ್ತಾರಲ್ಲ, ನಂತರದಲ್ಲಿ ಅವನ ಪದಗಳು ಬಳಕೆ ಬೇರೆ ರೀತಿ ಆಯಿತು, ಅವನ ಹೇಳಿಕೆಗಳು ಬೇರೆ ರೀತಿ ಆಗ್ತಾ ಬಂತು. ಇವೆಲ್ಲವೂ ಕೂಡ ಮೇಲ್ಮಟ್ಟದ ಒಂದು ತನಿಖೆ ಆಗಲೇಬೇಕಾಗ್ತದೆ. ಇದಕ್ಕೆ ನಾನು ಕಾಯ್ತಾ ಇದ್ದೆ, ಏನು ಎಸ್ ಐ ಟಿ ಅವರು ಇದನ್ನ ಮಾಡ್ತಾರೆ ಅಂತ ನಾವು ನಂಬಿರ್ತೀವಿ. ಎಸ್ ಐ ಟಿ ಮಾಡಲಿಲ್ಲ ಅಂತಂದರೆ we have got all the rights to ask for an higher investigation.